Hello friends, welcome back to our channel. Friends, ಇವತ್ತೊಂದು ನಿಮಗೆ ಬೀಡ್ಸ್ ಯೂಸ್ ಮಾಡಿಕೊಂಡು ಒಂದು ಡಿಫ್ರೆಂಟ್ ಆಗಿರೋ ಡಿಸೈನ್ನ ನಿಮಗೋಸ್ಕರ ಇಲ್ಲಿ ತಂದಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನೋಡಿ, ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಈ ರೀತಿ ಟೂ ಟೈಮ್ಸು ಸಿಂಗಲ್ ನಾಟ್ನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನಿಮಗೆ ರೆಗ್ಯುಲರಾಗಿ ನನ್ನ ವೀಡಿಯೋ ನೋಡ್ತಾ ಇರೋರ್ಗೆ ಗೊತ್ತಿರುತ್ತೆ. ಟೂ ಟೈಮ್ಸ್ ಸಿಂಗಲ್ ನಾಟ್ನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಥ್ರೆಡ್ನ ಮೇಲ್ ಮಾಡಿ ಮೀಡಿಯಮ್ ಸೈಜ್ ಬೀಡನ್ನ ತಗೊಳ್ಳಿ. ಒಂದು ಫೋರ್ ಎಮ್ ಎಮ್ ಬೀಡ್ಸ್ನ ನೀವಿಲ್ಲಿ ಫೋರ್ ಬೀಡ್ಸ್ನ ತಗೋಬೇಕು ಫ್ರೆಂಡ್ಸ್. ಈ ರೀತಿ ಫೋರ್ ಬೀಡ್ಸ್ನ ಒಟ್ಟಿಗೆ ಈ ನೀಡಲ್ಗೆ ಪಾಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಬೀಡ್ಸು ಒಂದೇ ಸೈಜ್ ಇರಲಿ ಫ್ರೆಂಡ್ಸ್. ನೋಡಿ, ಈ ರೀತಿ ಫೋರ್ ಬೀಡ್ಸ್ನ ಪಾಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಫೋರ್ ಬೀಡ್ಸ್ನ ಪಾಸ್ ಮಾಡಿಕೊಂಡು ನೋಡಿ, ಈ ಫೋರ್ ಬೀಡ್ಸ್ಗೂ ಸೇರಿಸಿ ಈ ರೀತಿ ಲಾಕ್ ಮಾಡಿಕೊಂಡು ಟೈಟ್ ಮಾಡ್ಕೋಬೇಕು. ಒಂದು ರೀತಿ ಇದು ನೋಡಿ ಸ್ವಲ್ಪ ಸ್ಕ್ವೈರ್ ಬರೋ ರೀತಿ ಈ ರೀತಿ ಟೈಟ್ ಮಾಡ್ಕೊಳ್ಳಿ. ನೀವೇನು ಫಿಂಗರಲ್ಲೇ ಥ್ರೆಡ್ನ ತಗೊಂಡಿರ್ತೀರೋ ಅದನ್ನು ಟೈಟ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಫುಲ್ ಈ ರೀತಿ ಟೈಟ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಈ ರೀತಿ ಟೈಟ್ ಆಗುತ್ತೆ. ಫುಲ್ಲು ಝೀರೋಗೆ ಟೈಟ್ ಮಾಡ್ಕೊಂಡು ನೀವು ನೋಡಿ, ಇಲ್ಲಿ ಸಿಂಗಲ್ not ಹಾಕಿದ್ದೀರಲ್ಲ ಟೂ ಟೈಮ್ಸು, ಅಲ್ಲಿಗೆ ನೀಡಲ್ನ ಹಾಕಿ ಒನ್ ಟೈಮ್ ಸಿಂಗಲ್ not ಮಾಡ್ಕೊಬಿಡಿ. ನೋಡಿ, ಅದೇ ಜಾಗದಲ್ಲಿ ನೀವೇನು ಸಿಂಗಲ್ ನಾಟ್ನ ತಗೊಂಡಿದ್ದೀರೋ two chain two single knot, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಟೈಟ್ ಮಾಡಿಕೊಂಡು ನೋಡಿ ಸಿಂಗಲ್ not ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಟೈಟ್ ಇರುತ್ತೆ, ನೋಡಿಕೊಂಡು ನೀವು ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ ಟೈಟ್ ಮಾಡ್ಕೊಳ್ಳಿ. ಈ ರೀತಿ ಟೈಟ್ ಮಾಡಿಕೊಂಡು ಇಲ್ಲಿಂದ ಫೋರ್ ಚೈನ್ಸ್ನ ತಗೊಳ್ಳೋಣ ಫ್ರೆಂಡ್ಸ್. ನೋಡಿ, ತ್ರೀ ಫೋರ್ ಫೋರ್ ಚೈನ್ಸ್ನ ತಗೊಂಡು ನೋಡಿ, ಇಲ್ಲಿ ಏನು ಬೀಡ್ಗಳಿದೆಯೋ ಆ ಮೊದಲನೇ ಬೀಡಿಗೆ, ಮೊದಲನೇ ಮತ್ತು ಸೆಕೆಂಡ್ ಬೀಡ್ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ಗೆ ನೀವು ಇದನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಈ ರೀತಿ ನೋಡಿಕೊಂಡು ನೀವು ಇಲ್ಲಿ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಲಾಕ್ ಮಾಡ್ಕೋಬೇಕು. ಮತ್ತು ಫೋರ್ ಚೈನ್, ಒಂದೊಳ್ಳೆ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು.
ನೋಡಿ, ಈ ರೀತಿ ತ್ರೀ ಟೈಮ್ಸ್ ತ್ರೀ ಬೀಡ್ಸ್ ಮಾತ್ರ ಈ ರೀತಿ ಫೋರ್ ಚೈನ್ ಹಾಕ್ಕೊಂಡು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಫೋರ್ ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಬೀಡ್ ಎರಡು ಬೀಡ್ ಮಧ್ಯೆ ಈ ರೀತಿ ಟ್ವಿಸ್ಟ್ ಮಾಡ್ಕೊತ ಮಾಡ್ಕೊಳ್ಳಿ, ಅದೇ ನಿಮಗೆ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ not. ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ. ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ನೀವಿಲ್ಲಿ ಸಿಂಗಲ್ not ಮಾಡ್ಕೊಳ್ಳಿ. ಟೂ ಟೈಮ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲೂ ಕೂಡ ಒಂದೇ ರೀತಿ ಫಿನಿಶಿಂಗ್ ಬರಬೇಕಲ್ವ, ಅದಕ್ಕೋಸ್ಕರ ಟೂ ಟೈಮ್ಸ್ ಮಾಡ್ಕೊಳ್ಳಿ ಇಲ್ಲೂ ಕೂಡ. ನೋಡಿ, ಈ ರೀತಿ ಕಾಣಿಸುತ್ತೆ ನಿಮಗೆ. ಮತ್ತು ಫ್ರೆಂಡ್ಸ್, ಥ್ರೆಡ್ನ ಮೇಲ್ ಮಾಡಿಕೊಂಡು ಈ ರೀತಿ ಬೀಡನ್ನ ಹಾಕೋಬೋದು, ಅಥವಾ ಇಲ್ಲಿ ಕುಚ್ಚಿಗೆ ಸ್ಪೇಸ್ನ ಬಿಟ್ಕೋಬೋದು. ಫೋರ್ ಚೈನ್ಸ್ನ ಹಾಕ್ಕೊಂಡು ತ್ರೀ ಫೋರ್, ಒಬ್ಬೊಬ್ಬರು ಫೈವ್ ಕೂಡ ತಗೊತಾರೆ, ಫೈವ್ ಕೂಡ ನೋಡಿ ತಗೋಬೋದು. ನೋಡಿ, ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಒಂದು ಸಿಂಗಲ್ not, ಮತ್ತು ಪಕ್ಕದಲ್ಲಿ ಒಂದು ಸಿಂಗಲ್ not. ನಾವು ಸ್ಟಾರ್ಟಿಂಗ್ ಹೇಗೆ ಮಾಡ್ತೀವೋ ಫ್ರೆಂಡ್ಸ್, ಎಂಡಿಂಗ್ ಕೂಡ ಅದೇ ರೀತಿ ಇರಬೇಕು. ಇಲ್ಲಿ ಟೂ ಟೂ ಸಿಂಗಲ್ not ಮಾಡಿದ್ರೆ ನಿಮಗೆ ಹೈಲೈಟಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಟೂ ಟೂ ಸಿಂಗಲ್ ನಾಟ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಥ್ರೆಡ್ನ ಸ್ವಲ್ಪ ಮೇಲ್ ಮಾಡಿ ಮತ್ತೆ ಫೋರ್ ಬೀಡ್ಸ್ನ ತಗೋಬೇಕು ಫ್ರೆಂಡ್ಸ್. ಇಲ್ಲಿ ಸೇಮ್ ಸೈಜು ಮೀಡಿಯಮ್ ಸೈಜ್ ತಗೊಳ್ಳಿ ಫೋರ್ ಬೀಡ್ಸ್ನ. ನೋಡಿ, ಫೋರ್ ಬೀಸ್ ಬೀಡ್ಸ್ನ ತಗೊಂಡಿದ್ದೀನಿ. ಬೀಡ್ಸ್ನ ಈ ರೀತಿ ಲಾಕ್ ಮಾಡಿಕೊಂಡು ನೋಡಿ, ಫಿಂಗರಲ್ಲಿರೋ ಥ್ರೆಡ್ನ ಈ ರೀತಿ ಎಳ್ಕೊಂಡ್ರೆ ನಿಮಗಿಲ್ಲಿ ಟೈಟ್ ಆಗುತ್ತೆ ಫ್ರೆಂಡ್ಸ್. ನೋಡಿಕೊಂಡು ನೀವು ಈ ರೀತಿ ಎಳ್ಕೊಂಡು ಟೈಟಾಗಿ ನೀವೇನು ಟೂ ಸಿಂಗಲ್ not ಮಾಡಿರ್ತೀರೋ ಆ ಸಿಂಗಲ್ not ಮಧ್ಯೆ ಎರಡು ಸಿಂಗಲ್ not ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಥ್ರೆಡ್ ಬರುತ್ತೆ. ಸಿಂಗಲ್ ನಾಟ್ನ ಹಾಕುವಾಗ ಬಟ್ಟೆಗೆ ಸೇರಿಸಿ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಟೈಟಾಗಿ ಹಾಕ್ಕೊಂಡ್ರೆ ನೀವು ಥ್ರೆಡ್ನ ಎಳ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಸಿಂಗಲ್ ನಾಟ್ನ ಮಾಡಿಕೊಂಡು ಸಿಂಗಲ್ ನಾಟ್ನ ಟೈಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಇಲ್ಲಿಂದ ಫ್ರೆಂಡ್ಸ್ ಫೋರ್ ಚೈನ್ಸ್ನ ತಗೋಬೇಕು. ತ್ರೀ ಫೋರ್ ಫೋರ್ ಚೈನ್ಸ್ನ ತಗೊಂಡು ನೋಡಿ, ಬೀಡ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತಲ್ಲ, ಎರಡು ಬೀಡ್ ಮಧ್ಯೆ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಈ ರೀತಿ ಲಾಕ್ನ ಮಾಡ್ಕೋಬೇಕು. ಮತ್ತು ನೋಡಿ, ಮತ್ತೆ ಅದೇ ರೀತಿ ಫೋರ್ ಚೈನ್ ಹಾಕಿ ನಾವಿಲ್ಲಿ ಫೋರ್ ಬೀಡ್ಸ್ ತಗೊಂಡಿರ್ತೀವಲ್ವ, ನಾವು ತ್ರೀ ಬೀಡಿಗೆ ಮಾತ್ರ ಈ ರೀತಿ ಫೋರ್ ಫೋರ್ ಚೈನ್ ಹಾಕ್ಕೊಂಡು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಬೀಡ್ಸ್ನ ಹಾಗೆ ಬಿಡಬೇಕು, ಅದು ಬೇಸಿಗೆ ಹೋಗುತ್ತೆ, ಅದಕ್ಕೆ ಮಾಡೋ ಹಾಗಿಲ್ಲ. ನೋಡಿ, ಮತ್ತೆ ಫೋರ್ ಚೈನ್ಸ್ನ ತಗೋಬೇಕು. ಈ ರೀತಿ ತಗೊಂಡು ಲಾಕ್ನ ಮಾಡ್ಕೋಬೇಕು. ತ್ರೀ ಬೀಡ್ಸ್ಗೂ ನಾವಿಲ್ಲಿ ಫೋರ್ ಫೋರ್ ಚೈನ್ ಹಾಕಿ ಲಾಕ್ ಮಾಡಿ ಈ ರೀತಿ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಂಡಾಗ ಫ್ರೆಂಡ್ಸ್ ನಮಗಿಲ್ಲಿ ಫಿನಿಶಿಂಗ್ ಬರೋದು. ನೋಡಿ, ಸ್ವಲ್ಪ ನೀಟ್ ಮಾಡಿಕೊಂಡು ಈ ರೀತಿ ನೋಡಿ ಎಷ್ಟು ನೀಟಾಗಿದೆ ಅಲ್ವಾ ಫಿನಿಶಿಂಗ್ ಬಂದು. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ನೋಡ್ಕೊಳ್ಳಿ ನೀಟಾಗಿ. ನೀಟಾಗಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಟೂ ಟೈಮ್ಸ್ ಸಿಂಗಲ್ ನಾಟನ್ನ ಮಾಡ್ಕೋಬೇಕು. ಬಟ್ಟೆಗೆ ಸೇರಿಸಿ ಟೂ ಟೈಮ್ಸ್ ಸಿಂಗಲ್ ನಾಟನ್ನ ಮಾಡ್ಕೋಬೇಕು. ಇಲ್ಲಿ ಬೇಸಲ್ಲಿ ಪ್ರತಿಯೊಂದು ಇದಕ್ಕೆ ಸಿಂಗಲ್ ನಾಟ್ಗೂ ಎರಡೆರಡು ಸಿಂಗಲ್ ನಾಟೇ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಡಿಸೈನ್ಗೆ ಅದು ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ ನಮಗೆ. ಟೂ ಟೈಮ್ ಮಾಡಿಕೊಂಡ್ರೆ ನಮಗಿಲ್ಲಿ ಈ ರೀತಿ ಹೈಲೈಟಾಗಿ ಕಾಣಿಸುತ್ತೆ ಅಂತೇಳಿ ನಾನಿಲ್ಲಿ ಟೂ ಟೈಮ್ ಮಾಡ್ಕೊತೀನಿ. ನೀವು ಬೇಕಿದ್ದರೆ ಟೂ ಟೈಮ್ ಇಷ್ಟ ಇಲ್ಲ ಅಂತೇಳಿದರೆ ಒನ್ ಟೈಮ್ ಕೂಡ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡಿದ್ದೀನಿ. ಮತ್ತೆ ನೋಡಿ ಫೋರ್ ಚೈನ್ಸ್ನ ಹಾಕ್ಕೊತೀನಿ ಕುಚ್ಚಿಗೆ. ತ್ರೀ ಫೋರ್ ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಒಂದು ಸಿಂಗಲ್ not, ಮತ್ತು ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ not. ನೋಡಿ ಫ್ರೆಂಡ್ಸ್, ಈ ರೀತಿ ತುಂಬ ಅಂದರೆ ತುಂಬ ರಿಚ್ಚಾಗಿ ಕಾಣಿಸುತ್ತೆ ನೋಡೋಕ್ಕೆ. ಈ ರೀತಿ ಇರುತ್ತೆ, ಹಾಕ್ಕೊಂಡ್ರೆ ತುಂಬ ರಿಚ್ಚಾಗಿ ಕಾಣಿಸುತ್ತೆ. ಪ್ಲೀಟ್ ಮಾಡುವಾಗೆಲ್ಲ ತುಂಬ ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು. ನೋಡಿ, ಈ ರೀತಿ ಮಾಡಿಕೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಫೋರ್ ಬೀಡ್ಸ್ನ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ ನೀವು. ನೋಡಿ, ಸ್ಟಾರ್ಟಿಂಗ್ ಟೂ ಸಿಂಗಲ್ ಕ್ರೋಶೆ, ಆಮೇಲೆ ಫೋರ್ ಬೀಡ್ಸು, ಮತ್ತು ಸಿಂಗಲ್ ಕ್ರೋಶೆಗೆ ಫೋರ್ ಬೀಡ್ಸ್ನ ಲಾಕ್ ಮಾಡಿಕೊಂಡು ಮತ್ತು ಈ ರೀತಿ ಫೋರ್ ಫೋರ್ ಚೈನ್ ಹಾಕಿ ತ್ರೀ ಬೀಡ್ಸ್ ಸುತ್ತ ಈ ರೀತಿ ಮಾಡಿಕೊಂಡು ಮತ್ತೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಟೂ ಟೈಮ್ಸ್ ಸಿಂಗಲ್ not, ಮತ್ತು four chain, two times single knot, ಮತ್ತು ಬೀಡು, ಬೀಡನ್ನ ಲಾಕ್ ಮಾಡಿ ಮತ್ತು ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೋಬೇಕು ಬೀಡನ್ನ. ಮತ್ತು ತ್ರೀ ಬೀಡ್ಸ್ ಸುತ್ತ ಈ ರೀತಿ ಫೋರ್ ಫೋರ್ ಚೈನ್, ಮತ್ತು ಟೂ ಟೈಮ್ಸ್ ಸಿಂಗಲ್ ಕ್ರೋಶೆ, ಮತ್ತು ಫೋರ್ ಚೈನ್, ಮತ್ತು ಸಿಂಗಲ್ ಕ್ರೋಶೆ. ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಸ್ವಲ್ಪ ಕಂಟಿನ್ಯೂ ಮಾಡಿ ನಿಮಗೆ ತೋರಿಸ್ತೀನಿ. ಈ ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಒಂದು ಫೈ ಪಟೇಲ್ ರೀತಿ ಬರೋ ರೀತಿ ನಾನಿಲ್ಲಿ ಒಂದು ಫೈವ್ ಸ್ಟೆಪ್ನ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ನೋಡಿ ಸಿಂಗಲ್ ಕ್ರೋಶೆ ಆದಮೇಲೆ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡ್ನ ಎಳೆದು ಟೈಟ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಇದು ಕುಚ್ಚು ಕಟ್ಟಿ ನಿಮಗೆ ಲಾಸ್ಟಲ್ಲಿ ಒಂದು ಪಿಕ್ನ ಆ್ಯಡ್ ಮಾಡ್ತೀನಿ friends. Thank you for watching friends. Thank you all.